ಓ, ಎಷ್ಟು ಚೆನ್ನಾಗಿದೆ ಅಲ್ವಾ ಇದು, ಓ ಇನ್ನು ತೊಗೋಬೋದಲ್ವಾ, ಈ ಥರ ಅನಿಸುತ್ತೆ ಅಲ್ವಾ? ಸೊ ಇದರಲ್ಲಿ ನಮ್ಮನ್ನು ಮ್ಯಾನಿಪುಲೇಟ್ ಮಾಡುವಂಥ ಜಾಹೀರಾತುಗಳು, ನಮ್ಮನ್ನು ಮೋಸ ಮಾಡುವಂಥ ಜಾಹೀರಾತುಗಳು, ದಾರಿ ತಪ್ಪಿಸುವ, ದಿಕ್ಕು ತಪ್ಪಿಸುವ ಜಾಹೀರಾತುಗಳು ಕೂಡ ಇರ್ತವೆ. ಹೇಳೋದೊಂದು ಮಾಡೋದೊಂದು, ಹೇಳೋದೊಂದು ಕೊಡೋದೊಂದು, ಈ ಥರದ್ದು ಮಾಡ್ತಾರೆ. ಸೊ ಇದ್ರ ಬಗ್ಗೆ ಗ್ರಾಹಕರಿಗೆ ಏನು ಹಕ್ಕುಗಳು ಇವೆ ಮತ್ತು ಏನು ಅರಿವಿರಬೇಕು ಅವ್ರಿಗೆ ನಿಮ್ಮ ಪ್ರಕಾರ?
ನಮ್ಮದು ಔಷಧಿ ತೊಗೊಂಡ್ರೆ you will become Amitabh Bachchan ಅಂತ, ಕರೆಕ್ಟಿವ್ ಸರ್ಜರಿ ಅಂತ ಅಡ್ವರ್ಟೈಸ್ ಮಾಡಿದರು ಹಾಸ್ಪಿಟ್ಲ್ ಮಾಡಿ ಎತ್ತರ ಮಾಡ್ತೀವಿ ಅಂತ.
Height. ಹ್ಞೂ ಹ್ಞೂ ಓಹೋ.
ಸೊ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಅವ್ರ ಮನೆಯವ್ರನ್ನ ಗಲಾಟೆ ಮಾಡಿ ಸೊ ಕಡೆಗೆ ಅದು ಮಾಡಿಸಿದ್ರು. ಅದು ಮಾಡಿದ್ಮೇಲೆ ಆ ಕರೆಕ್ಟಿವ್ ಸರ್ಜರಿ ಅಂತ ಅದ್ರದ್ದು ಪೂರ್ತಿ ಕಾಲೇ ಪ್ಯಾರಲೈಸ್ ಆಗೋಯ್ತು. ಆಮೇಲೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸು ಸಿಕ್ಕಾಪಟ್ಟೆ ಇದು ಸುಳ್ಳು ಹೇಳ್ತಾರೆ, ನಿಮಗೆ ಇದು ಈ ಥರ ನೀವು ಈ ನಮ್ಮ ಕೋರ್ಸ್ ಮಾಡಿದ ತಕ್ಷಣ ನಿಮಗೆ ನಾವು ಇಂಥ ಕಡೆ ಕೆಲಸ ಕೊಡಿಸ್ತೀವಿ ಅಂತ. ಪಾಪ ಅದೆಲ್ಲ ದುಡ್ಡು ಖರ್ಚು ಮಾಡಿ ಕೋರ್ಸ್ ಮಾಡಿದ್ರೆ ಅದು ಇದು ಕೊಡಲ್ಲ.
ನಮ್ಮ ಜೊತೆಗೆ Pushpa Girimaji ಅವರಿದ್ದಾರೆ, ಹಿರಿಯ ಪತ್ರಕರ್ತೆ, 47 ವರ್ಷಗಳಿಂದ ಅವರು ಬರ್ಕೊಂಡು ಬಂದಿದ್ದಾರೆ ಕನ್ಸ್ಯೂಮರ್ ಅಫೇರ್ಸ್ ಬಗ್ಗೆ, ಅಂದರೆ ಗ್ರಾಹಕರ ಹಕ್ಕುಗಳ ಬಗ್ಗೆ. ಬೆಂಗಳೂರು ಮೂಲದವರು, ದೆಹಲಿಯಲ್ಲಿ ಸೆಟ್ಲ್ ಆಗಿದ್ದಾರೆ. ನಮ್ಮ ಹಿರಿಯ ಪತ್ರಕರ್ತ ಪದ್ಮಭೂಷಣ ಎ ಸೂರ್ಯಪ್ರಕಾಶ್ ಅವರ ಧರ್ಮಪತ್ನಿ. ಮೇಡಮ್, ಈ ಒಂದು ಎಪಿಸೋಡಲ್ಲಿ ನಾನು ಜಾಹೀರಾತುಗಳ ಬಗ್ಗೆ ಮಾತಾಡೋಣ ಅಂದ್ಕೊಂಡೆ. ನಾವು ಈಗ ಜಾಹೀರಾತುಗಳನ್ನ ಅದು ವಿಜುವಲ್ ಮೀಡಿಯಾ ಜಾಹೀರಾತು ಇರ್ಬೋದು, ಪ್ರಿಂಟಲ್ಲಿರುವಂಥ ಇರ್ಬೋದು, ಡಿಜಿಟಲ್ ಮೀಡಿಯಾ ಇರ್ಬೋದು. ಸೊ ಜಾಹೀರಾತುಗಳನ್ನ ನೋಡಿ ನಾವು ಇನ್ಫ್ಲೂಯೆನ್ಸ್ ಅಂತೂ 100% ಆಗ್ತೀವಿ. ಅದು ಶ್ರೀಮಂತರಿರ್ಬೋದು, ಬಡವರಿರ್ಬೋದು, ದಡ್ಡಿರ್ಬೋದು, ಜಾಂಡ್ರಿರ್ಬೋದು, ಎಲ್ರಿಗೂ ಒಂದು ಹಂತಕ್ಕೆ ಇನ್ಫ್ಲೂಯೆನ್ಸ್ ಆಗುತ್ತೆ. ಓ, ಎಷ್ಟು ಚೆನ್ನಾಗಿದೆ ಅಲ್ವಾ ಇದು, ಓ ಇನ್ನು ತೊಗೋಬೋದಲ್ವಾ, ಈ ಥರ ಅನಿಸುತ್ತೆ ಅಲ್ವಾ? ಸೊ ಇದರಲ್ಲಿ ನಮ್ಮನ್ನು ಮ್ಯಾನಿಪುಲೇಟ್ ಮಾಡುವಂಥ ಜಾಹೀರಾತುಗಳು, ನಮ್ಮನ್ನು ಮೋಸ ಮಾಡುವಂಥ ಜಾಹೀರಾತುಗಳು, ದಾರಿ ತಪ್ಪಿಸುವ, ದಿಕ್ಕು ತಪ್ಪಿಸುವ ಜಾಹೀರಾತುಗಳು ಕೂಡ ಇರ್ತವೆ. ಹೇಳೋದೊಂದು ಮಾಡೋದೊಂದು, ಹೇಳೋದೊಂದು ಕೊಡೋದೊಂದು, ಈ ಥರದ್ದು ಮಾಡ್ತಾರೆ. ಸೊ ಇದ್ರ ಬಗ್ಗೆ ಗ್ರಾಹಕರಿಗೆ ಏನು ಹಕ್ಕುಗಳು ಇವೆ ಮತ್ತು ಏನು ಅರಿವಿರಬೇಕು ಅವ್ರಿಗೆ ನಿಮ್ಮ ಪ್ರಕಾರ?
ಅದು ಆ್ಯಕ್ಚುಲಿ ಇದರಿಂದ ಒಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ, ಒಂದು ಕೇಸು, ಅದು ತುಂಬ ಇಂಟ್ರೆಸ್ಟಿಂಗು. ಒಂದು ಚಿಕ್ಕ ಹುಡುಗಿ ಸ್ವಲ್ಪ ಕುಳ್ಳಕ್ಕಿತ್ತು, ಅದಕ್ಕೆ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಿತ್ತಂತೆ ಅವ್ರ ಊರಿನಲ್ಲಿ, ಇದು ಕೇರಳ ಕೇಸು. ಇದು ನಮ್ಮದು ಔಷಧಿ ತೊಗೊಂಡ್ರೆ you will become Amitabh Bachchan ಅಂತ, ಕರೆಕ್ಟಿವ್ ಸರ್ಜರಿ ಅಂತ ಅಡ್ವರ್ಟೈಸ್ ಮಾಡಿದರು ಹಾಸ್ಪಿಟ್ಲ್ ಮಾಡಿ ಎತ್ತರ ಮಾಡ್ತೀವಿ ಅಂತ.
Height. ಹ್ಞೂ ಹ್ಞೂ ಓಹೋ.
ಸೊ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಅವ್ರ ಮನೆಯವ್ರನ್ನ ಗಲಾಟೆ ಮಾಡಿ ಸೊ ಕಡೆಗೆ ಅದು ಮಾಡಿಸಿದ್ರು. ಅದು ಮಾಡಿದ್ಮೇಲೆ ಆ ಕರೆಕ್ಟಿವ್ ಸರ್ಜರಿ ಅಂತ ಅದ್ರದ್ದು ಪೂರ್ತಿ ಕಾಲೇ ಪ್ಯಾರಲೈಸ್ ಆಗೋಯ್ತು, ನಡೆಯೋಕ್ಕೆ ಆಗಲಿಲ್ಲ.
ಅಯ್ಯೋ. ಹ್ಞೂ
ಆಮೇಲೆ ಅವರೆಲ್ಲ ಬೇರೆ ಯಾವ್ಯಾವುದೋ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಏನೇನೋ ರಿಪೇರಿ ಮಾಡಿಸಿ ಆಮೇಲೆ ಆ ಹುಡುಗಿ ಇವಾಗ ನಡೆಯುತ್ತೆ, ಆದರೆ ಅಷ್ಟು ಚೆನ್ನಾಗಿ ಇವನು ನಡೆಯಲ್ಲ. ಇದು ಒಂದು ಉದಾಹರಣೆ.
ಈ ಥರದ್ದು. ಆಮೇಲೆ ಏನೇನೋ ಬರುತ್ತೆ. ಆಮೇಲೆ ಇದು ಈ ವೆಹಿಕಲ್ದು ಮೈಲೇಜ್ ಬರುತ್ತೆ, ನಿಮಗೆ ಇಷ್ಟು ಮೈಲೇಜ್ ಕೊಡುತ್ತೆ ಅಂತ. ಆಮೇಲೆ ನೋಡಿದ್ರೆ ಅದರಲ್ಲಿ ಸಣ್ಣದಾಗಿ ಆಸ್ಟ್ರಿಕ್ಸ್ ಹಾಕ್ಬಿಟ್ಟು ಒಂದು ಕಡೆ ಇರುತ್ತೆ, only in certain conditions ಅಂತೆಲ್ಲ, ಹಾಂ, standard conditions with only one rider ಅದು ಇದು ಅಂತೆಲ್ಲ.
On standard conditions ಅಂತ.
In fact National Consumer Disputes Redressal Commission ಒಂದು ಕೇಸ್ನಲ್ಲಿ ಹೇಳಿದೆ, ಅದು ನೀವು ಯಾವುದು ಮೋಸ್ಟ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನು ಅದನ್ನು you are hiding it, ಅದನ್ನು ಚಿಕ್ಕದಾಗೆಲ್ಲೋ ಹಾಕ್ಬಿಟ್ಟು ಹಾಕಿದ್ರೆ ಅದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಂತ. ಅಂದರೆ ಈಗ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ ಯಾವುದಿದೆ ಅದರಲ್ಲಿ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್ಸು ಈ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಂತ ಒಂದು ಇದಿದೆ, ಅದರೊಳಗಡೆ ಬರುತ್ತೆ, ಅಂದರೆ ಆ ಡೆಫಿನೇಷನ್ ಒಳಗೆ ಬರುತ್ತೆ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್ಸು. ಆ್ಯಂಡ್ ಎಷ್ಟು ಜಾಸ್ತಿ ಆಗೋಗಿದೆ ಅಂದರೆ ಸುಮಾರು ಇವಾಗ ಅದ್ರ ಮೇಲೆ ಒಂದು ರೆಗ್ಯುಲೇಷನ್ನು ಮಾಡಿದ್ದಾರೆ. ಆ್ಯಂಡ್ ಹೊಸ ನಮ್ಮದು ಕಾನೂನು ಅಂದರೆ ಮೊದಲು 1986 ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ ಇತ್ತು, ಆಮೇಲೆ ಅದನ್ನು ರೀಪ್ಲೇಸ್ ಮಾಡಿ 2019 ಇದು ಬಂತು, ಅದು 2020ಯಿಂದ ಎಫೆಕ್ಟಿವ್ ಆಯಿತು. ಅದರಲ್ಲಿ ಕಡೆಗೆ ಜೈಲ್ ಕೂಡ ಇದೆ ಇದಕ್ಕೆ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್ಸ್ಗೆ. ಇದು ಫೈನೂ ಇದೆ, ಆಮೇಲೆ ಜೈಲ್ ಟರ್ಮು ಇದೆ. ಯಾಕೆಂದರೆ ಅದು ಕೆಲವು ಕೇಸ್ನಲ್ಲಿ ಆ ಥರ ಸುಳ್ಳು ವಿಜ್ಞಾಪನೆಯಿಂದ ತುಂಬ ಹಾನಿಯಾಗತ್ತೆ ಅಂತ ಜನಕ್ಕೆ ಅಂತ ಆ ಥರ ಆಮೇಲೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸು ಸಿಕ್ಕಾಪಟ್ಟೆ ಇದು ಸುಳ್ಳು ಹೇಳ್ತಾರೆ, ನಿಮಗೆ ಇದು ಈ ಥರ ನೀವು ಈ ನಮ್ಮ ಕೋರ್ಸ್ ಮಾಡಿದ ತಕ್ಷಣ ನಿಮಗೆ ನಾವು ಇಂಥ ಕಡೆ ಕೆಲಸ ಕೊಡಿಸ್ತೀವಿ ಅಂತ. ಪಾಪ ಅದೆಲ್ಲ ದುಡ್ಡು ಖರ್ಚು ಮಾಡಿ ಕೋರ್ಸ್ ಮಾಡಿದ್ರೆ ಅದು ಇದು ಕೊಡಲ್ಲ. ಈ ಥರ ಸಿಕ್ಕಾಪಟ್ಟೆ ಆಗುತ್ತೆ. ಅದಕ್ಕೆ ಏನು ಎಗೈನ್ ಏನು ಅಂದರೆ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿ ಅದರಿಂದ ಏನಾರೋ ಇದಾಗಿದ್ದರೆ ಕಾಂಪನ್ಸೇಷನ್ ಕೇಳ್ಬೋದು. ಕನ್ಸ್ಯೂಮರ್ ಕೋರ್ಟ್ನಲ್ಲಿ ಏನಂದರೆ ನೀವು ಕಾಂಪನ್ಸೇಷನ್, ಆಮೇಲೆ ಅವರು ಅದು ಅಂಥ ಅಡ್ವರ್ಟೈಸ್ಮೆಂಟ್ನ ತಕ್ಷಣ ನಿಲ್ಲಿಸಿ ಅಂಥೇಳಿ ಕರೆಕ್ಟಿವ್ ಅಡ್ವರ್ಟೈಸ್ಮೆಂಟ್ ಅಂತ ಒಂದು ಪ್ರಾವಿಷನ್ ಇದೆ. ಹಾಗಂದರೆ ಈಗ ನೀವು ಹೇಳಿದ್ದೀರ, ನೀವು ಈ ಇದು ನಮ್ಮದು ಔಷಧ ಕುಡಿದ್ರೆ ಇದು ನಿಮಗೆ ಈ ಥರ ಆಗುತ್ತೆ ಅಂತ, ನಿಮ್ಮ ಏನದು ಇಷ್ಟತ್ರ ಎತ್ತರ ಆಗ್ಬಿಡ್ತೀರ ನೀವು ಅಂತ. ಸೊ ಅದು ಆಮೇಲೆ ಆ ಕರೆಕ್ಟಿವ್ ಅಡ್ವರ್ಟೈಸ್ಮೆಂಟ್ ಅವ್ರು ಡೈರೆಕ್ಟ್ ಮಾಡ್ಬೋದು, ನಾವು ಹೇಳಿದ ಸುಳ್ಳು, ಹಾಗಾಗೋದಿಲ್ಲ ಅಂತ. ಎಷ್ಟು ಮೊದಲು ಎಷ್ಟು ಪ್ರಾಮಿನೆಂಟಾಗಿ ಮುಂಚಿಂದು ಸುಳ್ಳು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ಅಷ್ಟೇ ಪ್ರಾಮಿನೆಂಟಾಗಿ ದುಡ್ಡು ಖರ್ಚು ಮಾಡಿ ಅವರು ಮಾಡಬೇಕಾಗತ್ತೆ. ಅದು I think it's ತುಂಬ ಡಿಟರೆಂಟ್ ಅದು ಪನಿಷ್ಮೆಂಟು. ಅದು ಜಾಸ್ತಿ ಅನ್ಫಾರ್ಚುನೇಟ್ಲಿ ಯೂಸ್ ಮಾಡ್ತಿಲ್ಲ ಅದನ್ನು, ಆದರೆ ಆ ಥರ ಪ್ರಾವಿಷನ್ನೂ ಇದೆ. ಸೊ ಆಮೇಲೆ ನೀವು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿ ಅದರಲ್ಲಿ ಕಾಂಪನ್ಸೇಷನ್ ತೊಗೋಬೋದು. ಇನ್ಫ್ಯಾಕ್ಟ್ ಒಂದು ಕೇಸ್ನಲ್ಲಿ ಮೆಡಿಕಲ್ ಕಾಲೇಜ್ದು ಒಂದು 11 ಹುಡುಗರೋ ಏನೋ ಹೋಗಿದ್ದರು ಇದ್ರ ಮುಂದೆ, ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಯಿತು ಕೇಸದು. ಅವ್ರಿಗೆ ಇದು ರೆಕಗ್ನೈಸ್ ಆಗಿದೆ ಕಾಲೇಜು, ಮೆಡಿಕಲ್ ಕೌನ್ಸಿಲ್ಲು ಇದು I mean recognised ಅಂತೆಲ್ಲ ಹೇಳಿಬಿಟ್ಟು ಅವ್ರು ಹೋಗಿ ಸೇರಿಕೊಂಡು ಡೊನೇಷನ್ ಎಲ್ಲ ಕೊಟ್ಟು ಎಲ್ಲ ಮಾಡಿ ಸೇರ್ಕೊಂಡಿದ್ದಾರೆ. ಒಂದು ವರ್ಷ ಆಯಿತು, ಎಕ್ಸಾಮೇ ಮಾಡಲಿಲ್ಲ. ಆಮೇಲೆ ನೋಡಿದ್ರೆ ಅದಕ್ಕೆ ರೆಕಗ್ನಿಷನ್ ಇಲ್ಲ, ಏನೂ ಇಲ್ಲ. ಆಮೇಲೆ ಅವ್ರು ಹೋಗಿ ಅದಕ್ಕೆ ಕಾಂಪನ್ಸೇಷನ್ ಕೊಟ್ಟರು ಇದರಿಂದ. ಸೊ ಆಮೇಲೆ ಈಗ ತುಂಬ ಮಾಡ್ತಾಯಿದೆ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿ ಇದ್ರ ಬಗ್ಗೆ. ಆಮೇಲೆ ಒಂದು ವೆಬ್ಸೈಟ್ ಕೂಡ ಮಾಡಿದ್ದಾರೆ, ಅಲ್ಲಿ ಹೋಗಿ ಬೇಕಾದ್ರೆ ಇದು ಕಂಪ್ಲೇಂಟ್ ಮಾಡ್ಬೋದು. ಆಮೇಲೆ ಇನ್ನೊಂದೇನೆಂದರೆ, ಈಗ ಈ ಥರ ಇದು ಜಾಸ್ತಿ ಆಗಿರೋದ್ರಿಂದ ಈಗ FSSA, Food Safety and Standards Authority ಇದೆಯಲ್ಲ ಅವರು, ಆಮೇಲೆ ಇದು ಬೇರೆ ಡ್ರಗ್ಸ್ ಅಥಾರಿಟಿ ಅವರೆಲ್ಲರೂ ಈಗ ಒಂದು ಇದು ಇದೆ, ಇಂಡಸ್ಟ್ರಿ ಬಾಡಿ ಇದೆ. ಅವರೇನೆಂದರೆ they look at ಇದು ಈ ಥರ ಇದು ಅಡ್ವರ್ಟೈಸ್ಮೆಂಟ್ನ ನೋಡಿ ಆನ್ their own ಅವ್ರು ಶುರು ಮಾಡಿದ್ದಿದ್ದು. Advertising Standards Council of India ಅಂತಿದೆ. ಅವರು ಅಡ್ವರ್ಟೈಸ್ಮೆಂಟ್ಸ್ನ ನೋಡಿ ಅವ್ರೇನು ಮಾಡ್ತಾರೆ, ಅದನ್ನು ಚೆಕ್ ಮಾಡಿ ಅದು ಸರಿಗಿಲ್ಲ ಅಂದರೆ ಅವ್ರಿಗೆ ಇದು ವಿಡ್ರಾ ಮಾಡಿ ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ಅದರ ಮೇಲೆ ಜಾಸ್ತಿ ಪವರ್ ಇಲ್ಲ, ವಿಡ್ರಾ ಮಾಡಿ ಅಂತ ಹೇಳ್ತಾರೆ. ಅವ್ರು ವಿಡ್ರಾ ಮಾಡದೇ ಇದ್ದರೆ ಈಗೇನಾಗಿದೆ ಅಂದರೆ, ಈ ಗೌರ್ಮೆಂಟೂ ಅವ್ರಿಗೆ ಈ ಕೆಲಸ ಕೊಟ್ಟಿದೆ, ಅದನ್ನೆಲ್ಲ ನೋಡಿ, ವಿಜ್ಞಾಪನೆಗಳನ್ನೆಲ್ಲ ನೋಡಿ ಅದರಲ್ಲಿ ಸರಿಗಿಲ್ಲದೆ ಇದ್ದರೆ ಅಥವಾ ಸುಳ್ಳಿದ್ದರೆ ಅಂಥ ಕೇಸು ಅವರು ವಿಡ್ರಾ ಮಾಡದೇ ಇದ್ದರೆ ಅದನ್ನು ಇವ್ರಿಗೆ ಕಳಿಸ್ತಾರೆ ಸರ್ಕಾರಕ್ಕೆ, ಸೊ that ಸರ್ಕಾರ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳುತ್ತೆ ಆ ಥರ. ಆ್ಯಂಡ್ ಈಗ ಇನ್ನೊಂದು ಏನಂದರೆ, ಈ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ ಹೊಸದಿದೆಯಲ್ಲ, ಅದರಲ್ಲಿ ಇನ್ನೊಂದು ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ ಅಂತ ಒಂದು ಆಗಿದೆ. ಅಂದರೆ ಅದು ಏನು ಅಂದರೆ, ಮೊದಲದಿರಲಿಲ್ಲ, ಇದು ಹೊಸದಿದು. ಇದರಲ್ಲಿ ಅದು ರೆಗ್ಯುಲೇಟ್ರಿ ಅಥಾರಿಟಿ ಅಂದರೆ ಅದ್ರ ಕೆಲಸ ಏನಂದರೆ, ಮೊದಲು ನಮ್ಮದು ಹಕ್ಕುಗಳು ಏನು ಕೊಟ್ಟಿದ್ರು ಅದಕ್ಕೆ ನಾವು ಅದನ್ನು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿ ಆ ಹಕ್ಕನ್ನು ಉಲ್ಲಂಘನೆ ಆಗಿದ್ದರೆ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿ ಅದಕ್ಕೆ ಇದು ಕಾಂಪನ್ಸೇಷನ್ ಕೇಳಬೇಕಾಯ್ತು. ಈಗ CCPA ಏನು ಅಂದರೆ ಅಥಾರಿಟಿ, ಅವರು ಇದನ್ನು ಸಂರಕ್ಷಣೆ ಮಾಡೋಕ್ಕೆ, ನಮ್ಮದು ಹಕ್ಕುಗಳನ್ನ ಸಂರಕ್ಷಣೆ ಮಾಡೋಕ್ಕೆ ಅದು ಅಥಾರಿಟಿ, ಒಂದು ರೆಗ್ಯುಲೇಟ್ರಿ ಅಥಾರಿಟಿ. ಅಂದರೆ ಕಾನೂನನ್ನು ಉಲ್ಲಂಘನೆ ಆಗ್ಕೂಡ್ದು ಅಂತ ನೋಡ್ಕೊಳ್ಳೋದು ಅಥಾರಿಟಿ ಅವರು. ಸೊ ಅವರೇನು ಅಂದರೆ ಇಂಡಿವಿಜುವಲ್ ಕೇಸಸ್ ತೊಗೊಳ್ಳಲ್ಲ ಅವರು. ಆದರೆ ಯಾವ್ದಾರೋ ಕೇಸ್ ಇದ್ದರೆ, ಈಗ ಏನಾರೋ ಇದರಿಂದ ಯಾವುದೋ ಅಡ್ವರ್ಟೈಸ್ಮೆಂಟ್ ಆಗಲಿ, ಅದರಿಂದ ತುಂಬ ಜನಕ್ಕೆ ಅದು ಇದು ನಷ್ಟ ಆಗಿದೆ ಅಥವಾ ಹಾನಿಯಾಗಿದೆ ಅಂದರೆ, ಆವಾಗ ಅವರು ಆ ಕೇಸ್ನ ತೊಗೊಂಡು ಅವ್ರ ಮೇಲೆ ಪೆನಾಲ್ಟಿ ಇಂಪೋಸ್ ಮಾಡ್ಬೋದು. ಆಮೇಲೆ ಅದನ್ನು ವಿಡ್ರಾ ಮಾಡೋಕ್ಕೆ ಹೇಳ್ತಾರೆ, ಪೆನಾಲ್ಟಿ ಇಂಪೋಸ್ ಮಾಡ್ಬೋದು. ಆಮೇಲೆ ಇನ್ ಸಮ್ ಕೇಸಸ್ ಅದನ್ನು ಇದನ್ನು ಮಾಡ್ಬೋದು, ಜೈಲಿಗೆ ಕೂಡ ಕಳಿಸ್ಬೋದು ಆ ಥರ.
ಆಮೇಲೆ ಇನ್ನೊಂದೇನೆಂದರೆ, ಮೊದಲು ಈ ಎಂಡಾರ್ಸರ್ ಅಂತ ಏನು ಹೇಳ್ತೀರಾ ನೀವು ಕನ್ನಡದಲ್ಲಿ? ಎಂಡಾರ್ಸರ್ಸ್,
ಅಂದರೆ ಎಂಡಾರ್ಸಿಂಗ್ ಅಂದರೆ ಇನ್ನೊಬ್ರು ಯಾರೋದಕ್ಕೆ ಸಮರ್ಥಕರು.
ಸಮರ್ಥಕರು ಇರ್ತಾರಲ್ಲ, ಈಗ ಇದು ಕ್ರಿಕೆಟರ್ಸು, ಆ್ಯಕ್ಟರ್ಸು ಇವರೆಲ್ಲ ಯಾವ್ಯಾವುದೋ ಸಮರ್ಥಕನೇ ಮಾಡ್ತಾರೆ, ಅದನ್ನು ಎಂಡಾರ್ಸ್ ಮಾಡ್ತಾರೆ.
ಅಂದರೆ ಬ್ರ್ಯಾಂಡ್ ಅಂಬಾಸಡರ್ಸ್ ಬೇಸಿಕಲಿ.
ಹಾಂ, ಬ್ರ್ಯಾಂಡ್ ಅಂಬಾಸಡರ್ಸು. ಮೊದಲು ಅವರು ತಪ್ಪಿಸ್ಕೊಂಡು ಬಿಡೋರು, ಬರೀ ಮ್ಯಾನುಫ್ಯಾಕ್ಚರ್ಸ್ ಅಡ್ವರ್ಟೈಸರ್ಸ್ನ ಹಿಡಿತಾ ಇದ್ದರು, ಬಟ್ ಇವರು ತಪ್ಪಿಸ್ಕೊಳ್ಳೋರು. ಈಗ ಈ ಹೊಸ ಕಾನೂನಿನಲ್ಲಿ ಅವ್ರನ್ನೂ they'll be held accountable.
ಹೌದಾ?
ಹಾಂ, ಅವ್ರ ಮೇಲೂ ಅವ್ರಿಗೆ ಇದು ಹಾಕ್ತಾರೆ, ಇದು ಫೈನ್ ಹಾಕ್ಬೋದು, ಪೆನಾಲ್ಟಿ ಹಾಕ್ಬೋದು ಅವ್ರ ಮೇಲೆ.
But what precaution they have to take? ಈಗ ನನ್ನ ಒಬ್ಬ ಕ್ರಿಕೆಟರ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಈ ಚಾಕ್ಲೇಟ್ನ ನೀವು ಬ್ರ್ಯಾಂಡ್ ಅಂಬಾಸಡರ್ ಆಗಿ ಅಂಥೇಳಿ, ಅವನು ಅದನ್ನು ಟೆಸ್ಟ್ ಮಾಡ್ಬೇಕು ಹಾಗಾದರೆ.
ಹ್ಞೂ ಹ್ಞೂ ಅವರು ಡ್ಯೂ ಡಿಲಿಜೆನ್ಸ್ ಮಾಡಬೇಕು. ಇನ್ಫ್ಯಾಕ್ಟ್ ಆ ಲಾ ಏನು ಹೇಳುತ್ತೆ ಅಂದರೆ, ಅವ್ರು ಪ್ರೂವ್ ಮಾಡಬೇಕು, ಇಲ್ಲ ನಾನು ಡ್ಯೂ ಡಿಲಿಜೆನ್ಸ್ ಮಾಡಿದ್ದೆ ಆದ್ರೂ ಗೊತ್ತಾಗಿಲ್ಲ ಅಂತ. ಇಲ್ಲದೆ ಇದ್ದರೆ ಅವ್ರಿಗೂ ಅವರು ಪೆನಾಲ್ಟಿ ಕೊಡಬೇಕು. ಆಮೇಲೆ ಇದು ಅವ್ರಿಗೆ ಹೇಳ್ಬೋದು CCPA 1 ವರ್ಷನೋ 2 ವರ್ಷನೋ ಹಾಗೆ ನೀವು ಯಾವುದನ್ನು ಎಂಡಾರ್ಸ್ ಮಾಡೋ ಹಾಗಿಲ್ಲ ಅಂತ. ಸೊ ಅವ್ರದ್ದು ಎಂಡಾರ್ಸರ್ಸ್ಗೂ ಅದರಿಂದ ಇದಾಗುತ್ತೆ, ಆ್ಯಕ್ಷನ್ ತೊಗೋಬೋದು ಅವ್ರ ಮೇಲೆ.
ಓಕೆ, ಈಗ ಪ್ರಿಂಟಲ್ಲಿ ಮತ್ತು ಟಿವಿನಲ್ಲಿ ಬರುವಂಥ ಜಾಹೀರಾತುಗಳು ಮಿಸ್ಲೀಡಿಂಗ್ ಇದೆ ಅಂತ ಅನ್ಸಿದ್ರೆ ಜನ ಅದನ್ನು ಕಂಪ್ಲೇಂಟ್ ಮಾಡಬೇಕಾದ್ರೆ ಅಲ್ಲೇ ಒಂದು ನಂಬರ್ ಕೂಡ ಕೊಟ್ಟಿರ್ತಾರೆ, ಟಿವಿನಲ್ಲಿ ಹಾಕಬೇಕಾಗಿರುತ್ತೆ.
ಸೊ ಅದು ಇದೆ.
ನಮ್ಮಲ್ಲಿ ಬರುವ ಜಾಹೀರಾತುಗಳ ಬಗ್ಗೆ ಏನಾದರೂ ಕಂಪ್ಲೇಂಟ್ ಇದ್ದರೆ ನೀವು ಈ ಒಂದು ಮೇಲ್ ಐಡಿಗೆ ಮೇಲ್ ಮಾಡಿ ಅಂತಲೂ ಹಾಕ್ತಾರೆ ಅಲ್ವಾ?
ಹ್ಞೂ ಹ್ಞೂ ಇಲ್ಲ, ಅದು ಕನ್ಸ್ಯೂಮರ್ ಹೆಲ್ಪ್ಲೈನ್ಗೆ ಮಾಡ್ಬೋದು. ಇನ್ನೊಂದು ವೆಬ್ಸೈಟ್ ಇದೆ, ಅದು ಅದರ ಹೆಸರು ನಂಗೆ ಜ್ಞಾಪಕ ಇಲ್ಲ. ಅಲ್ಲಿ ಸ್ಪೆಸಿಫಿಕ್ಕಾಗಿ Misleading Advertisements ಅಂತಗೇ ಒಂದಿದೆ ವೆಬ್ಸೈಟು, ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡ್ಬೋದು. ಇಲ್ಲದೆ ಇದ್ದರೆ ಈ ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿಗೆ ಮಾಡ್ಬೋದು ಅಥವಾ ಹೆಲ್ಪ್ಲೈನ್ ಮಾಡ್ಬೋದು. ಓನ್ಲಿ ಥಿಂಗ್ is, complaint ಮಾಡುವಾಗ ಅದು ಯಾವ ಟೈಮ್ನಲ್ಲಿ ಬಂತು, ಎಲ್ಲಿ ಬಂತು ಅಂತ ಅದೆಲ್ಲ ಒಂದು ಸ್ವಲ್ಪ ಇವಾಗ ನ್ಯೂಸ್ ಪೇಪರ್ನಲ್ಲಿ ನೋಡಿದರೆ ಅದರದ್ದೊಂದು ಫೋಟೋ ತೊಗೊಳ್ಬೇಕು. ಆಮೇಲೆ ಅಥವಾ ಇದರಲ್ಲಿ ನೋಡಿದರೆ ಅದರದ್ದೊಂದು ವೀಡಿಯೋ, ಟಿವಿಲಿ ನೋಡಿದರೆ ಅದರದ್ದೊಂದು ವೀಡಿಯೋ ತೊಗೋಬೇಕು. ಅದನ್ನು ತೊಗೊಂಡು ಹಾಕಬೇಕು. ಹಾಕಿದ್ರೆ ಅದನ್ನು ಅವರು ಆ್ಯಕ್ಷನ್ ತೊಗೋತಾರೆ. ಅದನ್ನು ನಿಲ್ಲಿಸಿ, ಅವ್ರು ನಿಲ್ಲಿಸದೇ ಇದ್ದರೆ ಅವರು ಪೆನಾಲ್ಟಿ ಹಾಕ್ತಾರೆ. ಆಮೇಲೆ ಆ ಥರ ಎಲ್ಲ ಆ್ಯಕ್ಷನ್ ತೊಗೋತಾರೆ. ಇದರಲ್ಲಿ ಈಗಂತೂ ಸಿಕ್ಕಾಪಟ್ಟೆ ಹೋಗ್ತಾ ಇದೆ. ಈಗ ಇನ್ನೊಂದೇನೆಂದರೆ, ಆನ್ಲೈನ್ ಈಗ ಬೇರೆ ಇವರು ಸೋಷಿಯಲ್ ಇನ್ಫ್ಲೂಯೆನ್ಸರ್ಸು, ಸೊ ಅವ್ರ ಮೇಲೂ ಆ್ಯಕ್ಷನ್ ತೊಗೋಬೋದು ಸುಳ್ಳು ಹೇಳಿದರೆ ಅಂತ. ಆಮೇಲೆ ಇನ್ನೊಂದೇನೆಂದರೆ, ಈ ಆನ್ಲೈನ್ ಈಗ ಎಲ್ಲರೂ ಆನ್ಲೈನ್ನಲ್ಲಿ ಸಾಮಾನು ಕೊಂಡ್ಕೋತಾರೆ, ಬಟ್ಟೆಗಳು ಕೊಂಡ್ಕೋತಾರೆ, ಮಾಡ್ತಾರೆ. ಅದರಲ್ಲಿ ಏನಾಗುತ್ತೆ, ಅದರಲ್ಲಿ ಇನ್ನೊಂದು ಥರ ಇದಾಗತ್ತೆ, ಜನಕ್ಕೆ ಮೋಸ ಹೋಗ್ತಾರೆ. ಏನಂದರೆ ಅದು ಇದು ರಿವ್ಯೂ ಹಾಕ್ತಾರೆ, ಕೆಳಗಡೆಗೆ ಬರುತ್ತೆ, ಇವರು ಯಾರೋ ಒಬ್ಬರು ಹೆಸರಾಕ್ಬಿಟ್ಟು ತುಂಬ ಚೆನ್ನಾಗಿತ್ತು, ನಾನು ಈ ಬಟ್ಟೆ ಕೊಂಡ್ಕೊಂಡೆ, ತುಂಬ ಚೆನ್ನಾಗಿದೆ ಹಾಗೆ ಹೀಗೆ ಅಂತ. ಇನ್ಯಾರೋ ಹಾಕ್ತಾರೆ, ನಾನು ಈ ಮೆಷಿನ್ ಕೊಂಡ್ಕೊಂಡೆ, ತುಂಬ ಚೆನ್ನಾಗಿದೆ ಅಂತ. ಅದು ಒಂದೊಂದು ಸಲ ಗೊತ್ತಾಗತ್ತೆ ಇದು ಸುಳ್ಳಿರಬೇಕು ಅಂತ, ಬಟ್ ಒಂದೊಂದು ಸಲ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಸೊ ಈಗ ಅದಕ್ಕೆ ಅಂತ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿ ಒಂದು ರೆಗ್ಯುಲೇಷನ್ ಮಾಡಿದೆ. ಅಂದರೆ ಅದು ಪೇಯ್ಡ್ ಇದು ರಿವ್ಯೂನ ತೊಗೋಕೂಡ್ದು, ಪೇಯ್ಡ್ ರಿವ್ಯೂ ತೊಗೋಕೂಡ್ದು ಅಂತ. ಸೊ ಪೇಯ್ಡ್ ರಿವ್ಯೂ ತೊಗೊಂಡ್ರೆ ಅವ್ರ ಮೇಲೂ ಆ್ಯಕ್ಷನ್ ತೊಗೋಬೋದು ಈ ರಿವ್ಯೂಸು. ಅದಕ್ಕೆ ಇನ್ನೊಂದೇನೆಂದರೆ ಒಂದು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ದು ಒಂದು ಸ್ಟ್ಯಾಂಡರ್ಡ್ ಇದೆ ರಿವ್ಯೂಸ್ಗೆ, ಅದು ಯಾವ ಥರ ರಿವ್ಯೂಸು ಹಾಕೂಡ್ದು ಅಂತ. ಸೊ ಆ ಸ್ಟ್ಯಾಂಡರ್ಡ್ ಇನ್ಫ್ಯಾಕ್ಟ್ ಇವಾಗ ಈಗೊಂದು ಇನ್ನೊಂದು ಮೀಟಿಂಗ್ ಕರೆದಿದೆ consumer affairs ministry, I think ನಾಳೆನೋ ನಾಳದ್ದು ಇದೆ. ಅವರು ಫಾಲೋ ಮಾಡ್ತಾ ಇಲ್ಲ ಸರಿಯಾಗಿ, ಯಾಕೆ ಮಾಡ್ತಾ ಇಲ್ಲ ಅಂತ ಇಂಡಸ್ಟ್ರೀಸ್ನೆಲ್ಲ ಕರೆದಿದ್ದಾರೆ, ಬೇರೆ ಸ್ಟೇಕ್ ಹೋಲ್ಡರ್ಸ್ನು ಕರೆದಿದ್ದಾರೆ ಅದನ್ನು. ಅದು ಸೊ ಅದು ಈ ಥರ ತುಂಬ ಆಗುತ್ತೆ. ಆಮೇಲೆ ಇನ್ನೊಂದು ವಿಚಾರ ನಾನು ನಿಮ್ಗೆ ಹೇಳಬೇಕು ಅಂದರೆ, ಇನ್ ಅ ವೇ ಅದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸು, ಅದನ್ನು ಇದು ಡಾರ್ಕ್ ಪ್ಯಾಟರ್ನ್ಸ್ ಅಂತ ಕರೀತಾರೆ.
ಓಕೆ.
ಅದೇನೆಂದರೆ ಈಗ ನೀವು ಏರ್ಲೈನು ಇದು ಟಿಕೆಟ್ ಕೊಂಡ್ಕೊಳ್ತಾ ಇರುವಾಗ ಒಂದು ಪ್ರೀ ಟಿಕ್ಟ್ ಬಾಕ್ಸ್ ಬರುತ್ತೆ ನಿಮಗೆ ಇನ್ಶೂರೆನ್ಸ್ಗೆ ಅಂತ.
ಹೌದು ಹೌದು.
ಮೋಸ್ಟ್ ಪೀಪಲ್ ನೋಡೋದೇ ಇಲ್ಲ, ಅದನ್ನು ಮುಂದಕ್ಕೆ ಹೊಟ್ಟೋಗ್ತಾರೆ, ಅದು ಆ್ಯಡ್ ಮಾಡಿಬಿಡ್ತಾರೆ ಆ ದುಡ್ಡನ್ನ.
ಇನ್ಕ್ಲೂಡ್ ಆಗುತ್ತೆ.
ಆಮೇಲೆ ಒಂದೊಂದು ಸಲ ನಾನು ನೋಡಿದ್ದೀನಿ, ಅದನ್ನು ತೆಗೆದ್ರೂ ಬೇಡ ನನಗೆ ಅಂತ, ಆಮೇಲೆ ಮುಂದಕ್ಕೆ ಹೋದರೆ ಅದಾಗದೆ ತಿರ್ಗಾ ಅದು ಟಿಕ್ ಆಗೋಗುತ್ತೆ.
ಇನ್ಕ್ಲೂಡ್ ಆಗಿರುತ್ತೆ.
ಅದೇನೆಂದರೆ ಆ ಸಾಫ್ಟ್ವೇರು ಯೂಸರ್ ಎಕ್ಸ್ಪೀರಿಯನ್ಸ್ ಸಾಫ್ಟ್ವೇರ್ ಅಂತಾರೆ, ಅದನ್ನು ಹೇಗೆ ಅವರು ಮಾಡ್ತಾರೆ ಅಂದರೆ ಜನದ ಸೈಕಾಲಜಿ ತಿಳ್ಕೊಂಡು, ಗ್ರಾಹಕರ ಸೈಕಾಲಜಿ ತಿಳ್ಕೊಂಡು ಅದನ್ನು ಮಾಡ್ತಾರೆ. ಅದರಿಂದ ಏನಾಗುತ್ತೆ, ನಮ್ಗೆ ಎಷ್ಟು ಬೇಕಾಗಿಲ್ಲದೆ ಇರೋದು ನಾವು ಕೊಂಡ್ಕೋತೀವಿ, ನಾವು ತೊಗೊಳೋದಕ್ಕಿಂತ ಜಾಸ್ತಿ. ಆಮೇಲೆ ಇದು ಬರುತ್ತಲ್ಲ, 2 ನಿಮಿಷ ಉಳಿದಿದೆ, 2 ನಿಮಿಷ ಉಳಿದಿದೆ, ಬೇಗ ತೊಗೊಂಡ್ಬಿಡಿ, ಬೇಗ ತೊಗೊಂಡ್ಬಿಡಿ ಅಂತ, ಅದೂ ಆ ಥರ ಒಂದು ಡಾರ್ಕ್ ಪ್ಯಾಟರ್ನ್ ಅಂತ ಟ್ರಿಕ್ಕು ಆ ಥರ ತುಂಬ. ಆಮೇಲೆ ಕೆಲವರು ಒಂದು ಇಷ್ಟು ಬೆಲೆ ಅಂತಾರೆ, ಆಮೇಲೆ ನಾವು ಪೇ ಮಾಡೋಕ್ಕೆ ಹೋದಾಗ ಅದ್ರ ಜೊತೆಗೆ ಇನ್ನು 20 ಆ್ಯಡ್ ಆಗಿರುತ್ತೆ.
ಹೌದು,
ಆಮೇಲೆ ಈ ಕ್ವಿಕ್ ಕಾಮರ್ಸ್ ಅಂತಾರಲ್ಲ ಇವಾಗ, ಹಾಂ, ಅವ್ರುಗಳು ಅಂತೂ ಅದೇನೇನೋ ಏನಿದು ಸ್ಮಾಲ್ ಕಾರ್ಟ್ ಚಾರ್ಜು, ಆಮೇಲೆ ಇನ್ನೇನೋ ಚಾರ್ಜು, ಸರ್ಚ್ ಪ್ರೈಸು ಹೇಳಿ ಅದು ಇನ್ನೊಂದಿಷ್ಟೊಂದು ದುಡ್ಡು ಆ್ಯಡ್ ಮಾಡ್ತಾರೆ, ಕನ್ವೀನಿಯನ್ಸ್ ಪ್ರೈಸು ಎಲ್ಲ.
ಹಿಡನ್ ಚಾರ್ಜಸ್.
ಸೊ ಅದೆಲ್ಲ ಆ ಥರ ಎಲ್ಲ ಮಾಡಿಕೂಡ್ದು, ಅದು ಆ ಥರ ಸಾಫ್ಟ್ವೇರೆಲ್ಲ ತೆಗಿಬೇಕು ಅಂತ ಇವಾಗ ಒಂದು ಇದು ಬಂದಿದೆ.
ಮೇಡಮ್, ಈಗ ಫೈನಲ್ ಆಗಿ ಎಲ್ಲ ವಿಚಾರಗಳಿಗೂ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಬೇಕಾ ಅಥವಾ ಬೇರೆ ಏನಾದರೂ ರೆಗ್ಯುಲೇಟರಿ ಬಾಡಿ ಇರುತ್ತಾ? ಅಂದರೆ ಒಂದೊಂದು ಸರ್ವಿಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಬೇರೆ ಏನಾದರೂ ಇರುತ್ತಾ ಅಥವಾ ಪ್ರತಿಯೊಂದಕ್ಕೂ ಕನ್ಸ್ಯೂಮರ್ ಕೋರ್ಟಿಗೆ ಹೋಗ್ಬೇಕನ್ನೋದು ಪ್ರಶ್ನೆ.
ಈಗ ಇನ್ಶೂರೆನ್ಸ್ ಸೆಕ್ಟರ್ನಲ್ಲಿ ಇನ್ಶೂರೆನ್ಸ್ ಓಂಬುಡ್ಸ್ಮನ್ ಅಂತ ಇರ್ತಾರೆ, ಅದು ಎಲ್ಲ ಇದರಲ್ಲೂ ಸ್ಟೇಟ್ಗಳಲ್ಲೂ ಎಲ್ಲ ಇರ್ತಾರೆ ಅವರು. ನೀವು ಅಲ್ಲಿಗೆ ಹೋಗ್ಬೋದು. ಅಲ್ಲಿ ಏನು ಅಂದರೆ ಲಾಯರು ಯಾರೂ ಬರಲ್ಲ, ಬರೀ ಇನ್ಶೂರೆನ್ಸ್ ಕಂಪನಿ ಬರುತ್ತೆ. ನೀವು ಆಮೇಲೆ ಆನ್ಲೈನು ಅದು ಎಲ್ಲ ನೀವು ಕಂಪ್ಲೇಂಟ್ ಮಾಡೋದು, ಸುಮ್ಮನೆ ಮನೇಲೇ ಕೂತ್ಕೊಂಡು ನಿಮ್ಮದು ಎಲ್ಲ ಡೀಟೇಲ್ಸ್ ಎಲ್ಲ ಕಳಿಸಿದ್ರೆ ಅವರು ಅವ್ರನ್ನ ಕರೆದು, ನಿಮ್ಮನ್ನು ಕರೆಯೋದು ಇಲ್ಲ, ಅವ್ರನ್ನೇ ಕರೆದು ಕೇಳ್ತಾರೆ ಯಾಕೆ ಈ ಥರ ಮಾಡಿದ್ದೀರಾ ಏನು ಅಂತ. ಬೇಕಾಗಿದ್ದರೆ ನಿಮ್ಮನ್ನು ಕರೀತಾರೆ, ಆಮೇಲೆ ಅವರು ಡಿಸಿಷನ್ ಕೊಡ್ತಾರೆ. ಸೊ ಅದು ತುಂಬ ಸಿಂಪಲ್ಲು, ದುಡ್ಡು ಗಿಡ್ ಖರ್ಚಾಗಲ್ಲ. ಸೊ ಇನ್ಶೂರೆನ್ಸ್ ಅಂದರೆ ಬರೀ ಪರ್ಸನಲ್ ಲೈನ್ ಇನ್ಶೂರೆನ್ಸು, ಅಂದರೆ ಬಿಸ್ನೆಸ್ನವ್ರದ್ದು ಎಲ್ಲ ಹೋಗೋಕ್ಕಾಗಲ್ಲ, ಬರೀ ಪರ್ಸನಲ್ ಲೈನ್ ಇನ್ಶೂರೆನ್ಸ್ ಅಂತ. ಸೊ ನಿಮ್ಗೆ ಇನ್ಶೂರೆನ್ಸ್ ಏನಾರೋ ಪ್ರಾಬ್ಲಮ್ ಇದ್ದರೆ ಯಾವಾಗಲೂ ಬೆಟರು ಒಂಬುಡ್ಸ್ಮನ್ಗೆ ಹೋಗೋದು, because ಅಲ್ಲಿ ಬೇಗ ಇದು ರಿಲೀಫ್ ಸಿಕ್ಕತ್ತೆ ನಿಮಗೆ. ಆಮೇಲೆ ಏನು ದುಡ್ಡು ಖರ್ಚು ಆ ಥರ ಎಲ್ಲ ಲಾಯನ್ ತೊಗೊಳ್ಳೋದು, ಪ್ರೊಸೀಜರ್ ತುಂಬ ಸಿಂಪಲ್ಲು. ಸುಮ್ಮನೆ ಇಬ್ಬರನ್ನೂ ಕೇಳಿಬಿಟ್ಟು ಏನಾಗಿದೆ ಅಂತ ಹೇಳಿ ನೋಡಿಬಿಟ್ಟು ಅವರು ಇದು ಮಾಡ್ತಾರೆ. ಅದೇ ಥರ ಬ್ಯಾಂಕಿಂಗ್ನಲ್ಲೂ
ಇದ್ರ ಬಾಡಿ ಹೆಸರೇನಿದೆ? IRDAನಾ ಇದು ನೀವು ಹೇಳ್ತಿರೋದು?
ಇದು Insurance Regulatory and Development Authority ಅಂತಿದೆ.
ಯಾ, IRDA. ಹ್ಞೂ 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 ಹ್ಞೂ
ಅದು ರೆಗ್ಯುಲೇಟರ್ ಅದು. ಸೊ ಅವರು ನೀವು ಏನಾರೋ ಇದ್ದರೆ ರೆಗ್ಯುಲೇಟರ್ಗೂ ಕಂಪ್ಲೇಂಟ್ ಮಾಡ್ಬೋದು, ಏನಾರೋ ವಿಚಾರ ಇದ್ದರೆ ಅವರೂ ಮಾನಿಟರ್ ಮಾಡ್ತಾರೆ ಇನ್ಶೂರೆನ್ಸ್ ಓಂಬುಡ್ಸ್ಮನ್ನು. ಇನ್ಫ್ಯಾಕ್ಟ್ ಇವಾಗ ಒಂದು ರೆಗ್ಯುಲರ್ ಒಂದು ಕಮಿಟಿ ಸೆಟಪ್ ಮಾಡ್ತಾರೆ, ಇನ್ಶೂರೆನ್ಸ್ ಓಂಬುಡ್ಸ್ಮನ್ ಅಡ್ವೈಸರಿ ಕಮಿಟಿ ಅಂತ. ಸೊ ಈಗ ನಾನು ಇದ್ದೀನಿ ಅದರಲ್ಲಿ. ಆ್ಯಂಡ್ ನಮ್ಮ ಕೆಲಸ ಏನು ಅಂದರೆ ಓಂಬುಡ್ಸ್ಮನ್ನ ಎಲ್ಲ ಮೀಟ್ ಮಾಡಿ ಅವ್ರನ್ನೆಲ್ಲ, ಆಮೇಲೆ ಇನ್ಶೂರೆನ್ಸ್ ಸೆಕ್ಟರೆಲ್ಲ ನೋಡಿ ಅದೆಲ್ಲ ಅದು ಜನ ಓಂಬುಡ್ಸ್ಮನ್ ಹತ್ರ ಹೋದರೆ ಸರಿಯಾಗಿ ಅವ್ರಿಗೆ ಸಮಾಧಾನ ಸಿಗ್ತಾ ಇದೆಯಾ ಅವ್ರಿಗೆ ಏನು ಅಂತೆಲ್ಲ ನೋಡಿ, ಆಮೇಲೆ ಅದನ್ನು ಇನ್ನೂ ಅದರಲ್ಲೇನಾರೋ ಕಮ್ಮಿ ಇದು ಇದ್ದರೆ ಅದನ್ನು ಇಂಪ್ರೂವ್ ಹೇಗೆ ಮಾಡ್ಬೋದು ಅಂತ ಸಜೆಸ್ಟ್ ಮಾಡಬೇಕು. ಆ ಥರ ಒಂದಿದೆ.
ಮೇಡಮ್, ಈ ಒಂದು ಈಗ ಒಬ್ಬ ಇನ್ಶೂರೆನ್ಸಲ್ಲಿ ಒಂದು ಏನೋ ಸಮಸ್ಯೆ ಆಗಿದೆ ಅಂತಂದರೆ ಅವ್ರು ಯಾರ ಹತ್ರ ಹೋಗಬೇಕು? ಯಾವ ಬಾಡಿ ಅದು? What is the name of that body ಅಥವಾ ವೆಬ್ಸೈಟ್ ಯಾವುದದು?
ಅದೇ ಇನ್ಶೂರೆನ್ಸ್ನಲ್ಲಿ ಏನಾರೋ ಪ್ರಾಬ್ಲಮ್ ಆದರೆ ಫಸ್ಟು ನೀವು ಇನ್ಶೂರೆನ್ಸ್ ಕಂಪ್ನಿಗೆ ಹೋಗಬೇಕು.
ಓಕೆ ಓಕೆ
ಇನ್ಶೂರೆನ್ಸ್ ಕಂಪ್ನಿನಲ್ಲಿ ಒಂದು ಅಥಾರಿಟಿ ಇರುತ್ತೆ, ಅಲ್ಲಿಗೆ ಹೋಗ್ಬೇಕು ನೀವು ಫಸ್ಟು. ಅವರಿಂದ ನಿಮಗೇನು ಸಮಾಧಾನ ಬರದೇ ಇದ್ದರೆ ನೀವು ಇನ್ಶೂರೆನ್ಸ್ ಓಂಬುಡ್ಸ್ಮನ್ ಹತ್ರ ಹೋಗ್ಬೋದು. ಅದು ತುಂಬ ಇಂಪಾರ್ಟೆಂಟ್, because ombudsman ಏನು ಮಾಡ್ತಾರೆ, ಫಸ್ಟ್ ನೀವು ಅಲ್ಲಿ ಹೋಗಲಿಲ್ಲ ಅಂದರೆ ರಿಜೆಕ್ಟ್ ಮಾಡಿಬಿಡ್ತಾರೆ ನಿಮ್ಮ ಕಂಪ್ಲೇಂಟ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಫಸ್ಟು ನೀವು ಅಲ್ಲಿ ಹೋಗಬೇಕು, ಹೋಗಿ ಅವ್ರಿಗೆ ಹೇಳಬೇಕು ಈ ಥರ ಆಗಿದೆ ನಮ್ಮದು ಅಂತ. ಅಲ್ಲಿ ನಿಮಗೆ ಸಮಾಧಾನ ಸಿಕ್ಕಲಿಲ್ಲ ಅಂದರೆ ಆಮೇಲೆ ನೀವು ಅಲ್ಲಿಂದ ಓಂಬುಡ್ಸ್ಮನ್ನು ನೀವು ಇನ್ಶೂರೆನ್ಸ್ ರೆಗ್ಯುಲೇಟರಿ ಅಥಾರಿಟಿ ವೆಬ್ಸೈಟ್ಗೆ ಹೋದರೆ ಅಲ್ಲಿ ನಿಮಗೆ ಸಿಕ್ಕತ್ತೆ.
ಈ ಒಂಬುಡ್ಸ್ಮನ್ ಎಲ್ಲಿ ಸಿಗ್ತಾರೆ?
ಆಮೇಲೆ ನಾನು ನಿಮಗೆ ಕಳಿಸ್ತೀನಿ ಅದು ಡೀಟೇಲ್ಸು.
ಸೊ ಅದು ಸಂಬಂಧಪಟ್ಟ ಫೋನ್ ನಂಬರ್ಗಳಿರ್ಬೋದು ಅಥವಾ ಅದರದ್ದು ವೆಬ್ಸೈಟ್ ಅಡ್ರೆಸ್ಗಳಿರ್ಬೋದು, ಇಮೇಲ್ ID ಅದೆಲ್ಲವನ್ನೂ ಕೂಡ ನಾವು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಆಯಾ ಸಂಚಿಕೆಗಳಲ್ಲಿ ಮಾತಾಡಿರುವಂಥದ್ದೆಲ್ಲವೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಸಾಧ್ಯವಾದಷ್ಟು ಹಾಕಿರ್ತೀವಿ, ದಯವಿಟ್ಟು ಚೆಕ್ ಮಾಡಿ. ಆಸಕ್ತಿ.
ಆಮೇಲೆ ನಾನು ಇನ್ಶೂರೆನ್ಸ್ ವಿಚಾರದಲ್ಲಿ ಗ್ರಾಹಕರಿಗೆ ಇನ್ನೊಂದು ವಿಚಾರ ಹೇಳಬೇಕು. ನೀವು ಪಾಲಿಸಿ ಯಾವ್ದಾರು ತೊಗೊಂಡಾಗ ಒಂದು ನಮ್ಮ ಗಮನಕ್ಕೆ ಇಟ್ಕೋಬೇಕು. ನಿಮಗೆ ಇದು ಏಜೆಂಟ್ ಹೇಳ್ಬೋದು, ಅಯ್ಯೋ ಇದೆಲ್ಲ ಏನು ಬೇಡ, ಬರಿಬೇಡಿ, ಅದು ಬರಿಬೇಡಿ, ಇದು ಬರಿಬೇಡಿ ಅಂತ. ಇನ್ಶೂರೆನ್ಸ್ನಲ್ಲಿ ಒಂದು ಸುಳ್ಳು ಬರೆದ್ರೆ ಅದು ಸುಳ್ಳಿತ್ತು ಅಂತ ಅವರು ಅದೇ ಕಾರಣಕ್ಕೆ ರಿಜೆಕ್ಟ್ ಮಾಡಿಬಿಡ್ಬೋದು ನಿಮ್ಮದು ಕ್ಲೇಮ್ನ ಲೇಟ್. ಅಂದರೆ ಏನೋ ಇದು ಹೆಲ್ತ್ ಏನೋ ಪ್ರಾಬ್ಲಮ್ ಆಗಿರುತ್ತೆ. ಸೊ ಅವ್ನು ಕೇಳ್ತಾರೆ ನಿಮಗೆ ಲಾಸ್ಟ್ 3 ವರ್ಷದಲ್ಲಿ ಏನಾರೋ ಪ್ರಾಬ್ಲಮ್ ಇತ್ತಾ ಅಂತ. ನೀವು ಅವ್ರ ಏಜೆಂಟ್ ಅಂತಾರೆ, ಅಯ್ಯೋ ಬಿಡಿ ಅದೇನು ಅಂತ. ನೀವು ಏನೋ ಬರ್ದಿಲ್ಲ ಅಂದರೆ ಆವಾಗ ನೀವು ಆ ಮುಂದೆ ಕ್ಲೇಮ್ ಆದಾಗ ನಿಮ್ಗೇನಾರೋ ಅದು ಅವ್ರು ತಿಳ್ಕೊಂಡು ನೀವು ಇದನ್ನು ಹೇಳಲಿಲ್ಲ ಅಂತ ಆ ಸುಳ್ಳು ಹೇಳಿರೋದ್ರಿಂದ ಇದು it's a contract of trust ಇಬ್ಬರು ಪಾರ್ಟಿನಲ್ಲಿ. ಸೊ ಅದನ್ನು ವಿಶಿಯೇಟ್ ಮಾಡಿದ್ದೀರಾ ನೀವು ಅಂಥೇಳಿ ಅದನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಅದಕ್ಕೆ ಅದು ಯಾವಾಗಲೂ ಜ್ಞಾಪಕ ಇಟ್ಕೋಬೇಕು, ಏನು ಬರಿಬೇಕಾದ್ರೂ ಕರೆಕ್ಟ್ ಇನ್ಫಾರ್ಮೇಷನ್ ಕೊಡಬೇಕು. ಆಮೇಲೆ ಇವ್ರದ್ದು ತಪ್ಪಿದೆ. ಇನ್ಶೂರೆನ್ಸ್ ಪಾಲಿಸಿ ಡಾಕ್ಯುಮೆಂಟ್ಸ್ ನೋಡಿದ್ರೆ ನೀವು ತುಂಬ ಕಾಂಪ್ಲಿಕೇಟೆಡು. ಆಮೇಲೆ ಅವರು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹಾಕ್ತಾರೆ, ಅದನ್ನು ಗೊತ್ತೇ ಆಗೋಲ್ಲ. ಈಗ ಮೊನ್ನೆ ನನ್ನ ಹತ್ರ ಯಾರೋ ಕಂಪ್ಲೇಂಟ್ ಮಾಡ್ತಿದ್ರು, ಇದು ಏರ್ ಟ್ರಾವೆಲ್ ಇನ್ಶೂರೆನ್ಸಲ್ಲಿ ಇದು ನಿಮ್ಮದು ಒರಿಜಿನೇಟಿಂಗ್ ಪ್ಲೇನು ಡಿಲೇ ಆಗಿ ಕನೆಕ್ಟಿಂಗ್ ಫ್ಲೈಟು ಮಿಸ್ ಆಗೋದ್ರೆ ನಿಮಗೆ ನಾವು ಕಾಂಪನ್ಸೇಟ್ ಮಾಡ್ತೀವಿ ಅಂತಿತ್ತಂತೆ. ಸೊ ಅದಕ್ಕೆ ಇವರು ಅವ್ರಿಗೆ ಹಾಗಾಯಿತು. ಆಮೇಲೆ ಹಾಕಿದ್ರೆ ಇವರು ಕ್ಲೇಮ್ ರಿಜೆಕ್ಟ್ ಮಾಡಿದ್ರು. ಯಾಕೆ ಅಂದರೆ ಅದರಲ್ಲಿ ಕೆಳಗಡೆ ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ಏನಿತ್ತು ಅಂದರೆ ಆ delay, if that delay is beyond 6 hours ಅಂತ, ಅಂದರೆ 6 ಗಂಟೆ ಮೇಲೆ ಡಿಲೇ ಆಗಿದ್ದರೆ ನಿಮಗೆ ಆವಾಗ ಕೊಡ್ತೀವಿ, ಇಲ್ಲದೇ ಇದ್ದರೆ ಆಗಲ್ಲ. ಇವ್ರದ್ದು 2 ಗಂಟೆ ಡಿಲೇ ಆಗಿ ಅದು ಮಿಸ್ ಆಯಿತು ಫ್ಲೈಟು, ಅದರಿಂದ ಕೊಡಲ್ಲ ಅಂದ್ಬಿಟ್ರು. ಸೊ ಈಗ IRDA ಒಂದು ಕಮಿಟಿ, ನಾನು ಸುಮಾರು IRDA ಕಮಿಟಿಲಿ ಕೆಲಸ ಮಾಡಿದ್ದೀನಿ. IRDA recently ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿತ್ತು, ಹೇಗೆ ಸಿಂಪ್ಲಿಫೈ ಮಾಡೋದು ಇದ್ರ ಲ್ಯಾಂಗ್ವೇಜ್ನ ಅಂತ. Because ಇದು ನಾನು ಸುಮಾರು ಬರೀತಾ ಇದ್ದೀನಿ, ಅವ್ರದ್ದು ತುಂಬ ಕಾಂಪ್ಲಿಕೇಟೆಡು. ಹೇಗೆ ಡೆಲಿಬ್ರೇಟಾಗಿ ಬರೀತಾರೆ ಅಂದರೆ ಇದು ತಗೊಳ್ಳೋರು ಪಾಲಿಸಿ ಹೋಲ್ಡರ್ಸ್ಗೆ ಅದು ಗೊತ್ತೇ ಆಗಲ್ಲ ಏನು ಅಂತ.
ಯಾರು ಓದಬಾರ್ದು ಅದೇ ಥರ ಬರೀತಾರೆ.
ಹಾಂ, ಆ ಥರ ಬರೀತಾರೆ. ಆ್ಯಂಡ್ ಹೇಗೆ ಬರೀತಾರೆ ಚಿಕ್ಕದಾಗಿ ಅಂದರೆ, ಅದಕ್ಕೆ ಈಗ ಅದು ನಾವು ಎಲ್ಲ ಸಜೆಸ್ಟ್ ಮಾಡಿದ್ದೀವಿ, ಹೇಗೆ ಪೂರ್ತಿ ಸಿಂಪ್ಲಿಫೈ ಮಾಡಬೇಕು, ಚಿಕ್ಕದು ಮಾಡಬೇಕು, ಪಾಲಿಸಿ ಡಾಕ್ಯುಮೆಂಟು ಸಿಂಪ್ಲಿಫೈ ಮಾಡಬೇಕು. ಆಮೇಲೆ ಇಂಪಾರ್ಟೆಂಟ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದ್ರೂ ಅದನ್ನು ಕ್ಲಿಯರಾಗಿ ಬರೀಬೇಕು ಅಂತ.
ಅದೇ ಫಸ್ಟ್ ಬರ್ಬೇಕು ಆ್ಯಕ್ಚುಲಿ.
ಹಾಂ, ಸೊ ಅದನ್ನು ಇವಾಗ IRDA regulator insurance ಕಂಪನೀಸ್ಗೆಲ್ಲ ಕಳಿಸಿದೆ ಆ್ಯಂಡ್ ಹೇಳಿದೆ, ನೀವು ಒಬ್ಬೊಬ್ರು ನಿಮ್ಮದು ಪಾಲಿಸಿ ಡಾಕ್ಯುಮೆಂಟ್ಸ್ ಎಲ್ಲ ಬದಲಾಯಿಸಿ ಅಂತ. ಇವಾಗ ಆ ಪ್ರಾಸೆಸ್ ನಡೀತಿದೆ, ಅದು ನಡೆದ್ರೆ ಹೆಲ್ಪ್ ಆಗುತ್ತೆ. ಆಮೇಲೆ ಕಮಿಂಗ್ ಬ್ಯಾಕ್ ಟು ನಿಮ್ಮದು ಮೊದಲಿನ ಕ್ವಶನ್ನು, ಬ್ಯಾಂಕಿಂಗ್ನಲ್ಲಿ ಪ್ರಾಬ್ಲಮ್ ಆದ್ರೂ banking regulator, I mean banking ombudsman ಅಂತಿದ್ದಾರೆ. ಸೊ ಅದು ನಾನು ಕಳಿಸ್ತೀನಿ ಡೀಟೇಲ್ಸು. ಸೊ ಅದು ಎಗೈನ್ RBIಗೆ ಹೋದ್ರೂ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿಂದ ಒಂಬುಡ್ಸ್ಮನ್ ಯಾರು, ಎಲ್ಲಿದ್ದಾರೆ, ಯಾವ್ಯಾವ ಏರಿಯಾಗೆ ಇದ್ದಾರೆ, ನೀವು ಎಲ್ಲಿ ಕಂಪ್ಲೇಂಟ್ ಮಾಡಬೇಕು ಅಂತ. ಸೊ ನೀವು ಅಲ್ಲಿಗೆ ಕಂಪ್ಲೇಂಟ್ ಮಾಡ್ಬೋದು. ಅಲ್ಲೂ ಅಷ್ಟೇ ಸೇಮು, ಆನ್ಲೈನು ನೀವು ಕಂಪ್ಲೇಂಟ್ ಮಾಡ್ಬೋದು. ಆಮೇಲೆ ಅಲ್ಲಿ ಸುಮ್ಮನೆ ಕರೆಸ್ಬಿಟ್ಟು ಇಬ್ಬರೂ ಅವರು ಡಿಸಿಷನ್ ತೊಗೋತಾರೆ. ಅದು ಸಿಂಪಲ್ ಆಗಿರುತ್ತೆ, ಇದಾಗಿರುತ್ತೆ. ಸೊ ಈ ಕಂಪ್ಲೇಂಟ್ಸ್ಗೆಲ್ಲ ಇದು ಆಗದೇ ಇದ್ದರೆ, ನಿಮ್ಗೆ ಇಲ್ಲಿ ಸರಿ ಹೋಗದೇ ಇದ್ದರೆ ಆಮೇಲೆ ನೀವು ಬೇಕಾದ್ರೆ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ಬೋದು. ಬಟ್ ಫಸ್ಟ್ ಆಪ್ಷನ್ನು ಇದು ಒಳ್ಳೆಯದು.
ಈಗ ಕನ್ಸ್ಯೂಮರ್ ಹೆಲ್ಪ್ಲೈನಿಂದನೂ ಸುಮಾರು ಜನಕ್ಕೆ ಸಮಾಧಾನ ಸಿಗ್ತಿದೆ ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ. ಸೊ ಆ ಥರ ಅದೂ ಮಾಡ್ಬೋದು, ಅದೂ ಒಂದು ಇದಿರುತ್ತೆ.
ಒಂದು ಸುದೀರ್ಘ ಸಂದರ್ಶನ ಮತ್ತು ಬೇರೆ ಬೇರೆ ಸಂಚಿಕೆಗಳಲ್ಲಿ ನೀವು ಬಹುಶಃ ನೋಡಿದಿರ ಅಂತ ಅನ್ಕೋತೀನಿ. ಕನ್ಸ್ಯೂಮರ್ ಅಂದರೆ ನಾವೆಲ್ಲರೂ ಗ್ರಾಹಕರೇ. ಸೊ ಯಾವುದೇ ಸೇವೆ ಅಥವಾ ಯಾವುದೇ ಪ್ರಾಡಕ್ಟನ್ನು ಒಬ್ಬ ವ್ಯಕ್ತಿ ದುಡ್ಡು ಕೊಟ್ಟು ಖರೀದಿ ಮಾಡ್ತಾನೆ ಅಂದರೆ ಆತ ಗ್ರಾಹಕ. ಹೀಗಾಗಿ ಆತನಿಗೆ ಹಕ್ಕುಗಳಿರ್ತವೆ. ಆತನಿಗಾದ ಅನ್ಯಾಯದ ವಿರುದ್ಧ, ಆತನಿಗಾದ ಕೆಟ್ಟ ಸರ್ವಿಸ್ ವಿರುದ್ಧ, ಕೆಟ್ಟ ಪ್ರಾಡಕ್ಟ್ ವಿರುದ್ಧ, ಅಥವಾ ಬೇರೆ ಯಾವುದೇ ಸಂಬಂಧಪಟ್ಟಂತೆ ನೀವು ತೊಗೊಂಡಿರ್ತಿರುವಂಥ ವಸ್ತು ಅಥವಾ ಸೇವೆಗೆ ಸಂಬಂಧಪಟ್ಟಂತೆ ಏನೇ ನಿಮಗೆ ಅಸಮಾಧಾನ ಇದ್ದರೂ ಕೂಡ ನೀವು ಅದನ್ನು ಸಂಬಂಧಪಟ್ಟ ವ್ಯಕ್ತಿಗಳು, ಸಂಬಂಧಪಟ್ಟ ಬಾಡಿಗಳ ಮೂಲಕ ನೀವು ಪರಿಹಾರವನ್ನು ಕಂಡುಕೊಳ್ಬೋದು. ಈ ಎಲ್ಲ ವಿಚಾರಗಳ ಬಗ್ಗೆ ನಮಗೆ ಹಿರಿಯ ಪತ್ರಕರ್ತೆ Pushpa Girimaji ಅವರು ಸವಿಸ್ತಾರವಾಗಿ ನಮಗೆ ಶೇರ್ ಮಾಡಿದ್ದಾರೆ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಎಲ್ಲ ಸ್ನೇಹಿತರ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ ಮೇಡಮ್. ತುಂಬ ತುಂಬ thanks ನಿಮಗೆ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ, ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ.
ತಮಗೂ ಧನ್ಯವಾದ.
ಮೊದಲನೇ ಬಾರಿಗೆ ನಾವು ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಈ ವಿಚಾರಗಳನ್ನ ಮಾತಾಡಿದ್ದು, ಬೇರೆ ಎಲ್ಲ ವಿಚಾರಗಳನ್ನ ಮಾತಾಡಿದ್ರು ಕೂಡ ಇದೇ ಫಸ್ಟ್ ಟೈಮ್. ಯಾಕಂದರೆ ಯಾರೂ ನಮಗೆ ರಿಸೋರ್ಸ್ ಪರ್ಸನ್ನು ನಮಗೆ ಸಿಕ್ಕಿರಲಿಲ್ಲ. ನೀವು ಬೆಸ್ಟ್ ಸಿಕ್ಕರಿ ನಮಗೆ. ತುಂಬ ಧನ್ಯವಾದ ನಿಮಗೆ. ಆಮೇಲೆ ನಿಮ್ಮ ಸರ್ವಿಸ್ ಕೂಡ ತುಂಬ ಇಂಪಾರ್ಟೆಂಟ್. ನಮಗೆ ಹೇಳಿರೋದು ಒಂದಾದರೆ, ನಾನು ಈಗಾಗಲೇ ಹೇಳಿರುವ ಹಾಗೆ ನಮ್ಮ ಜರ್ನಲಿಸಮಲ್ಲೂ ಕೂಡ ನಾವು ಯಾವುದು ನಮಗೆ ಜಾಸ್ತಿ ಪವರ್ ಸಿಗುತ್ತೆ, ಜಾಸ್ತಿ ದುಡ್ಡು ಸಿಗುತ್ತೆ ಅನ್ನೋದನ್ನು ಯೋಚನೆ ಮಾಡ್ತಿರ್ತೀವಿ. ಸೊ ಒಂದು ಜನರಿಗೆ ಯಾವ್ದು ಒಳ್ಳೇದಾಗುತ್ತೆ ಅನ್ನೋದನ್ನು ನಾವು ಆಯ್ಕೆ ಮಾಡ್ಕೊಳ್ಳಲ್ಲ ಜರ್ನಲಿಸ್ಟ್ಗಳು. ಈಗ ಹಳ್ಳಿಗಾಡಲ್ಲಿ ಹೋಗಿ ನೀವು ಪತ್ರಿಕೋದ್ಯಮ ಮಾಡಿ ಅಂದರೆ ಜಾಸ್ತಿ ಜನ ಇಷ್ಟಪಡಲ್ಲ. ಅಭಿವೃದ್ಧಿ ಪತ್ರಿಕೋದ್ಯಮ ಮಾಡಿ ಅಂದರೆ ಜಾಸ್ತಿ ಜನರಿಗೆ ಇಷ್ಟ ಆಗಲ್ಲ. ಅದೇ ಥರ ಕನ್ಸ್ಯೂಮರ್ ಅಫೇರ್ಸ್ ಬಗ್ಗೆ ಮಾಡಿ ಅಂದರೆ ಜಾಸ್ತಿ ಜನರಿಗೆ ಇಷ್ಟ ಆಗಲ್ಲ. ಅಂಥದನ್ನು ತೊಗೊಂಡು ಸುಮಾರು ನೀವು 50 ವರ್ಷ ಆಲ್ಮೋಸ್ಟ್ ಅದನ್ನು ಮಾಡ್ತಾ ಇದ್ರಲ್ಲ, ನಿಮ್ಮ ಸರ್ವಿಸ್ ನಿಜಕ್ಕೂ ಅಮೋಘ, ಏನು ಇನ್ಕಂಪೇರಬಲ್. ಸೊ ಮತ್ತೊಂದು ಸಲ ಧನ್ಯವಾದ ನಿಮಗೆ. Thank you very much.
Thank you, thank you, my pleasure.
Thanks a lot. Thanks a lot. So ಸ್ನೇಹಿತರೆ, ಈ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಇನ್ ಕೇಸ್ ಅದನ್ನು ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಇನ್ನೊಂದು ಸಲ ಆನ್ಲೈನ್ ಮೂಲಕ ನಾವು ಮತ್ತೊಂದು ಸಲ ಸಿಕ್ಕಾಗ ನಾವು ಆ ವಿಚಾರಗಳ ಬಗ್ಗೆ ಕೂಡ ಮಾತಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.